ನಗರಸಭೆಯ ಯಾವುದೇ ವಿಚಾರವಾಗಿ ಶಾಸಕ ಹೆಚ್.ಡಿ ತಮ್ಮಯ್ಯಗೆ ಮತ ಚಲಾಯಿಸುವ ಹಕ್ಕು ಇಲ್ಲ ಎಂದು ಬಿಜೆಪಿ ನಗರಸಭೆ ಸದಸ್ಯ ಟಿ. ರಾಜಶೇಖರ್ ಆರೋಪಿಸಿದರು. ಶುಕ್ರವಾರ ನಗರದ ಪ್ರೆಸ್ ಕ್ಲಬ್ನಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ನಗರಸಭೆ ಸದಸ್ಯರು ಜಂಟಿಯಾಗಿ ಸುದ್ದಿಗೋಷ್ಠಿ ನಡೆಸಿದರು. ಈ ವೇಳೆ ಮಾತನಾಡಿದ ಅವರು, ಶಾಸಕ ಹೆಚ್.ಡಿ ತಮ್ಮಯ್ಯ ವಿರುದ್ಧ ವಾಗ್ದಾಳಿ ನಡೆಸಿದರು. ನಗರಸಭೆಯ ಯಾವುದೇ ವಿಷಯದ ಮೇಲೆ ಪರ ವಿರೋಧವಾಗಿ ಮತ ಚಲಾಯಿಸಲು ಶಾಸಕರಿಗೆ ಕರ್ನಾಟಕ ಮುನಿಸಿಪಲ್ ಆಕ್ಟ್ 1964ರ ಪ್ರಕಾರ ಮತದಾನದ ಹಕ್ಕು ಇಲ್ಲ. ಈ ಕಾನೂನು ತಿಳಿಯದೆ ಶಾಸಕರು ಇನ್ನೂ ನಗರಸಭೆ ಸದಸ್ಯ ರೀತಿ ವರ್ತಿಸುತ್ತಿದ್ದಾರೆ. ಮೊದಲು ಕಾನೂನು ತಿಳಿದುಕೊಂಡು ಶಾಸಕರಂತೆ ವರ್ತಿಸಲಿ ಎಂದು ಸಲಹೆ ನೀಡಿದರು.
ಇದಕ್ಕೆ ಬೇಜಾರಿನ ಸಂಗತಿ ಏನಂದರೆ, ಕಾಂಗ್ರೆಸ್ನವರು ಮತ್ತು ಸ್ಥಳೀಯ ಶಾಸಕರು ಕುಮ್ಮಕ್ಕನ್ನು ಕೊಡ್ತಾ ಇದ್ದಾರೆ. ಶಾಸಕರ ಕುಮ್ಮಕ್ಕಿನಿಂದ ಮತ್ತು ಸ್ಥಳೀಯ ನಗರಸಭೆಯ ಕಾಂಗ್ರೆಸ್ ಸದಸ್ಯರುಗಳು ಅವರಿಗೆ ಬೆಂಬಲವಾಗಿ ನಿಂತಿರೋದನ್ನು ನಿನ್ನೆ ಸಭೆಯಲ್ಲಿ ತಾವೆಲ್ಲ ಗಮನಿಸಿದ್ದೀರಾ. ಹಾಗಾಗಿ ಮೀಟಿಂಗನ್ನು ಪ್ರತಿ ತಿಂಗಳು ಮಾಡ್ತಾ ಇಲ್ಲ, ಅದು ಕಾನೂನು ಬಾಹಿರ. ಸಿಂಗಲ್ ಟೆಂಡರ್ ಅಪ್ರೂವಲ್ ಮಾಡ್ತಾ ಇದ್ದಾರೆ, ಅದು ಕಾನೂನು ಬಾಹಿರ. ಮುನ್ಸಿಪಲ್ ಫಂಡಲ್ಲಿ ದುಡ್ಡಿಲ್ದಿದ್ರು 10 ಕೋಟಿ ರೂಪಾಯಿ ಟೆಂಡರನ್ನು ಕರೀಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದು ಕಾನೂನು ಬಾಹಿರ. ವೆಹಿಕಲನ್ನು ತಗೊಂಡಿದ್ದಾರೆ ಕಾನೂನು ಬಾಹಿರವಾಗಿ, ಕ್ಯಾಲೆಂಡ್ರನ್ನು ಪ್ರಿಂಟ್ ಮಾಡಿಸಿದ್ದಾರೆ ಕಾನೂನು ಬಾಹಿರವಾಗಿ. ಶಾಮಿಯಾನ, ಫ್ಲೆಕ್ಸು, ಊಟ, ತಿಂಡಿ ಅಂತ 25 ಲಕ್ಷ ರೂಪಾಯಿ ದುಡ್ಡನ್ನು ಖರ್ಚು ಮಾಡಿದ್ದಾರೆ ಕಾನೂನು ಬಾಹಿರವಾಗಿ. 21 ಲಕ್ಷ ರೂಪಾಯಿ ಜೂನ್, ಜುಲೈ, ಆಗಸ್ಟಲ್ಲಿ ಮನೆಗೆ ನೀರು ಕೊಟ್ಟಿದ್ದೀವಿ ಅಂತ 21 ಲಕ್ಷ ರೂಪಾಯಿ ಟೆಂಡರ್ನ ರೆಡಿ ಮಾಡಿದ್ದಾರೆ. ಅದರ ಫೈಲ್ನ ಮೀಟಿಂಗಿಗಿಡೋಷ್ಟು ಧೈರ್ಯನೂ ಅವರಿಗಿಲ್ಲ. ಇದೆಲ್ಲ ಗಮನಿಸಿದರೆ ಇನ್ನು 6 ತಿಂಗಳಲ್ಲಿ ಚಿಕ್ಕಮಗಳೂರು ನಗರಸಭೆಯ ದುಡ್ಡನ್ನು ಖಾಲಿ ಮಾಡಿ ಒಂದು 10 ಕೋಟಿ ರೂಪಾಯಿ ಸಾಲವನ್ನು ಚಿಕ್ಕಮಗಳೂರು ನಗರಸಭೆ ಮೇಲೆ ಹೊರಿಸ್ಬೇಕು ಅಂತೇಳಿ ನಗರಸಭೆ ಅಧ್ಯಕ್ಷರು ಪ್ರಯತ್ನ ಪಡ್ತಾ ಇದ್ದಾರೆ. ಇದಕ್ಕೆ ಸ್ಥಳೀಯ ಶಾಸಕರು ಅವರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ಅಧ್ಯಕ್ಷರಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ದಯವಿಟ್ಟು ಶಾಸಕರ ಒಂದು ಸ್ಥಾನಕ್ಕೆ 35 ವಾರ್ಡಲ್ಲೂ ತಮಗೆ ಮತವನ್ನು ಕೊಟ್ಟಿದ್ದಾರೆ. ನಗರಸಭೆಯ ಸಾರ್ವಜನಿಕರ ದುಡ್ಡು ಪೋಲಾಗದ ರೀತಿ ನೋಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ ಇದೆ. ಹಾಗಾಗಿ ಮೊನ್ನೆ ನಡೆದಂಥ ಸಭೆಯಲ್ಲೂ ಸಮೇತ ಶಾಸಕರಿಗೆ ಮತ ಚಲಾಯಿಸೋ ಹಕ್ಕಿಲ್ಲ. ನಮ್ಮಲ್ಲಿ ಪೌರಾಡಳಿತ ಕಾಯ್ದೆ ಏನು ಮುನ್ಸಿಪಲ್ ಆ್ಯಕ್ಟಲ್ಲೇ ಇದೆ. ಶಾಸಕರು ಬರೀ ಪಾರ್ಟಿಸಿಪೇಟ್ ಮಾಡ್ಬೋದಷ್ಟೇ, ಆದರೆ ಮತ ಚಲಾಯಿಸೋದಾಗಲಿ ಕೈ ಎತ್ತೋದಾಗಲಿ ಅಧಿಕಾರ ಇಲ್ಲ ಅಂತ ಅದನ್ನು ತಿಳ್ಕೊಳ್ದಾನೆ ಶಾಸಕರು ವಿಕ್ಟ್ರಿ ಸಿಂಬಲನ್ನು ತೋರಿಸಿ ನಗರಸಭೆ ಸದಸ್ಯರ ಮನಸ್ಥಿತಿಯಲ್ಲೇ ಅವರು ಇನ್ನೂ ಇದ್ದಾರೆ. ಅವರು ಶಾಸನ ಸಭೆಯ ಸದಸ್ಯರು, ಅವರು ನಗರಸಭೆಯಿಂದ ತುಂಬ ಮೆಚ್ಯೂರ್ಡ್ ಆಗಿ ಶಾಸನ ಸಭೆಗೆ ಹೋಗಿದ್ದಾರೆ. ಹಾಗಾಗಿ ನಗರಸಭೆಯ ಸಭೆ ಹೇಗೆ ನಡೆಸಬೇಕು ಅನ್ನೋದನ್ನು ಅವರು ತಿಳ್ಕೊಂಡು ಎಲ್ಲರನ್ನೂ ಒಮ್ಮತದಿಂದ ಸಮಾಧಾನದಿಂದ ಅಭಿವೃದ್ಧಿಯತ್ತ ಕೊಂಡೊಯ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಹೇಳ್ತಾ, ನಗರಸಭೆಯ ದುಡ್ಡನ್ನು ನಗರಸಭೆ ಅಧ್ಯಕ್ಷ ಲೂಟಿ ಹೊಡೆಯೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಯಾವುದೇ ಒತ್ತಡ ಬಂದರೂ ಬಿಡೋದಿಲ್ಲ.
ಈ ಲೂಟಿಯಲ್ಲಿ ಪಾಲ್ಗೊಂಡ ಎಲ್ಲ ಅಧಿಕಾರಿಗಳಿಗೂ ಎಚ್ಚರಿಕೆಯನ್ನು ಕೊಡ್ತೀನಿ. ಕಮಿಷನರ್ ಇರ್ಬೋದು, AEE ಇರ್ಬೋದು, AE ಇರ್ಬೋದು, ಸೂಪರ್ಡೆಂಟ್ ಇರ್ಬೋದು, ಅಧ್ಯಕ್ಷ ಮಾಡೋ ಲೂಟಿಗೆ ನೀವು ಹೊಣೆ ಆಗಬೇಕಾಗತ್ತೆ. ಎಚ್ಚರಿಕೆಯಿಂದ ತಾವು ತಮ್ಮ ಪೆನ್ನನ್ನು ಉಪಯೋಗಿಸಿ ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ.